ಬೀಗರ್ ಚಾಪಿ ಅದು ಹಾಸಿದಿಲ್ಲವ ನಡಿ, ಹೋಗ್ ಕುಂದ್ರ ನಡಿ.
ಕಾಸಿ ಮಾಯಿ.
ಅಲ್ಲಿ ಬೀಗರ್ ಬರ್ತೀನಿ ಅಂದಾರ,
ಹಾ ಬಾ ಅವ್ವ ಬಾ ಅವ್ವ.
ಕೂಡಾರ್ಯವ. ಬೀಗರ್ ಬರ್ತೀನಿ ಅಂದಾರ, ಯಾವಾಗ ಬರ್ತಾರೋ ಏನೋ.
ಬರ್ತಾರ ಅವ್ವ.
ಬರ್ತಾರತ್ತ ಕೂಡಾರಿ.
ಹಾ
ಬೀಗರ್ ಬಂದ್ರಂದ್ರ ಆ ಚಂದ ಮಾತಾಡ್ಬೇಕು.
ಹಾ ಅವ್ವ.
ಆ ಚಂದ ಹೆಸರು ಹೇಳಂದ್ರ ಹೆಸರು ಹೇಳ್ಬೇಕು.
ಹಾ ಹಾ ಅವ್ವ.
ಏನು ಈಗ ಅತ್ತಿಗೆ ಬಂದಾಳ ಮನ್ಯಾಗ, ಅತ್ತಿಗ್ದೇರ್ ಬಂದ ಮ್ಯಾಳಕ ಇರಬಾರ್ದು.
ಹಾ ಹಾ
ನಾದಂದೇರು ಇದು ಹೊಚ್ಕೋ, ಇದು ಹೊಚ್ಕೋರ್ಯವ ಮೈ ತುಂಬ ನಿನಗೊಬ್ಯಾಕಿ ಕುಡ್ತಾ ನಮಗ ಕೊಳ ಮಕ್ಳು ಆತದ. ನಾವು ಸಸ್ತಾರ ಮಕ್ಳದಾಗ ಇರ್ತೇವ ಮಗ.
ಹಾ ಅವ್ವ.
ನೀ ನಗಬೇಡ, ಕೆಲಿಬೇಡ. ಈಗಿನ ಮಂದಿ ಹಿಂಗಾರ ಮಗ, ಚಂದ ಇದ್ರೆ ಮಾಡ್ಕೋತಾರ, ಇಲ್ಲಿಕ್ ಮಾಡ್ಕೊಳಲ್ಲ.
ಹಾ ಅವ್ವ.
ಆ ಅತ್ತಿಗೆ ಬಂದಾಳ ಈಗ, ಅತ್ತಿಗೆ ನೀ ಜಗಳ ಆಡ್ಲತ್ತೀರಿ, ಅತ್ತಿಗೆ ನೀ ಜಗಳ ಆಡ್ಲತ್ತೀರಿ ಅವ.
ಹಾ ಅವ್ವ. ಹಾ ಹ್ಮ್
ಆ ಚಂದ ಮಾತು ಹೇಳ್ಬೇಕು ಮಗಳೇ. ಹ್ಞೂ ಅವ್ವ, ಅತ್ತಿಗ್ದೇರ ಬಂದ್ರೆ ಹೆಣ್ಮಕ್ಳು ಇರ್ಬಾರ್ದ ಮನ್ಯಾಗ.
ಹ್ಮ್ ಹಾ ಹಾ ಅವ್ವ.
ನಿನಗೆ ಎಟ್ಟ ಯಾಕೆ ಹುಂಡಾ ಬಂಗ. ಹ್ಞೂ ಈಗ ಬರ್ತೀನಿ ಅಂದಾಳ ಬೀಗ್ತಿ ಹೊಂಟಾಳತ್ ಬರ್ಲಿಕ್ಕಿ.
ಹ್ಮ್
ಏನು ಹೊಲ ಮನಿ ಅದ ಏನದ ನೋಡಾಮಿ, ನೋಡಿ ಕುಡ್ಲಕ್ ಹಚ್ತೀನಿ ಅವ್ ನಿನಗ.
ಹಾ ಹ್ಮ್
ಹ್ಞೂ ಕುಡಾಮೇವ ನಿನಗ ಒಬ್ಬೇಕಿಗಿ.
ಹ್ಮ್
ಅಣದೇರೆಲ್ಲ ಸಾತಿ ಆತ. ಬಾರೇವ, ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರು, ನೀರ್ ತರ್ತಾರ ನಿಂದ್ರು. ಏ ನೀರ್ ತೊಂಬಾರೆ ಸಸಿ. ಏ ಗಂಗಮ್ಮ, ಏ ತಾತವ ನೀರ್ ತೊಂಬಾರೆ ಗಂಗಮ್ಮ, ಬೀಗರ್ ಬಂದಾರ, ನೀರ್ ಕುಡಿಯವ. ಅಲ್ಲಿ ಬೀಗರಿಗೆ ನೀರ್ ಕುಡು.
ಹಾ ರೀ, ಯಾರ್ರಿ ಬೀಗರು ಅವ್ರಿ?
ಅಲ್ಲಿ ಹೆರ ನೋಡವ, ಬೀಗರ್ ಬಂದಾರ, ನೀರ್ ಕುಡು.
ಹಾ
ತಕೋರವ ಕಾಲಕ್ಕೆ ತಕೋರಿ.
ಅವ್ರ ತಿಲ್ಲೋಕೆ ತಂದಿರ್ರಿ ಏನ್ರಿ?
ಕಡೆ ಮಾಡಿ ತಿನ್ನಾಕ ತಂದಿರ ಇರ್ಲಿ ಮಗ, ಏನಾರ ಬಂಗಾರ ಬಂಗಾರ ತಂದಿರ ಕೊಳ್ಳಾಗದ ಹಾಕ. ತಿನ್ನಾಕ ಏನ್ ಮಾಡ್ತೀವಿ ಸುರ್ವಿಗೆ? ಬಂಗಾರದ ತಂದಾರ, ಹುಡುಗಗ್ ನೀರ್ ಕುಡು.
ಯಾರಿ ಹುಡುಗ್ರಿ?
ಹ್ಮ್ ಅವನೇನಾತ್ ಹುಡುಗ ಕಿಲ್ ಬಾರೆ, ಬೇಗ ಕಿಲ್ ಬಾ.
ನಾ ಎಲ್ಲಿ ಇವ್ರ ಮಮ್ಮಾಗ ತಿಳಿದಿದಾರಿ.
ಐ ಇಲ್ಲ ಅವ ಅವ ಮಾಡ್ಕೊಳವನೇ ಹುಡುಗನ ಬುಡ್ಡನ ಆತ ಏನ್ ಮಾಡ್ತಿ?
ಹ್ಞೂ ರೀ.
ಕುಡಾರಿ ತಂಗಿಗೆ ಸುಂಬ ಕುಂದ್ರ ಬಾ, ನೀ ಕೇಳ್ಬಾರಿಗೆ.
ನಿಂದಿರ್ರಿ ಕುಂದಿರ್ರಿ, ಅಲ್ಲ ನಿಮ್ಗೊಂದ್ ಸರ್ಗಿ ನೀರ್ ತರ್ತೀನಿ.
ನೀರ್ ತರ್ತಿ ಏನವ? ಹ್ಮ್ ನಂಗ ಸಸಿ ಬಂದಾಳ ಎಲ್ಲ ನಿಮ್ಮ ಮಾನಿ ಕೇಳ್ದೆಲ್ಲ ಅಲ್ಲಿ ಬಾಜಾರದಾಗ ಸಿಕ್ಕಿ ಹೆಣ್ಣು ಅವೇನಂತ ಕೇಳ್ದೆಲ್ಲ.
ಹಾ
ಅದಕ್ಕೆ ನಾನು ಮನ್ಯಾಗ ಮಗಳದ, ಮತ್ತ್ಯಾಕ ಅವ್ರಿಗೆ ಇವ್ರಿಗೆ ತೋರಿಸ್ಲಿ ಅಂತ ಹೇಳಿ ನಿಮ್ಮ ಫೋನ್ ಹಚ್ಚದನ.
ಹಾ ಹಾ
ಹ್ಮ್ ಮತ್ತೆ ನೀ ಕೇಳ್ದಲ್ಲೇವ ಬಂದಿರಿ ದಡಾಲತ್ತ, ಮತ್ತೆ ಯಾಕಿರಲ್ ಮನ್ಯಾಗ ಗಣಸ್ ಮಕ್ಳು ಬಿ ಇಲ್ಲ ಎಲ್ಲ ನನ್ನ ಮಕ್ಳಿಗೆ ಹೇಳ್ತಾ.
ಹಾ ಹಾ
ಹಾ ಸಸಿ ಇಕ್ಕಿ ಬರ್ರವ, ಮಗಳಿಗೆ ನೋಡಕ್ ಬಂದಾರ ಬೀಗರು ಗಂಗಮ್ಮ.
ಹಾ ಹಾ
ಏ ಜಮ್ಮ ಬರ್ರವ, ನಾಲ್ಕು ಮಂದಿ ಇಲ್ಲದೆ ಕೆಲಸ ಆಗಲ್ಲ, ಬರ್ರಿ ಯವ್ವ ಬರ್ರಿ.
ಹಾ
ಬೀಗರು ಬಂದಾರ ಕೂಡ್ರಿ, ಕೂಡ್ರವ ಕೂಡ್ರಿ.
ಬರ್ರಿ ಬರ್ರಿ.
ಬೀಗರು ಬಂದಾರ, ಮಗಳಿಗೆ ತೋರ್ಸಲಕ್ ಬಂದೀನಿ ಬಂದಾರ, ಅದಕ್ ಬರ್ರಿಯವ.
ಹಾ
ನಾಲ್ಕು ಮಂದಿ ಇದ್ರೆ ದಂಧೆ ಆತದಲ್ಲ ಯವ.
ಹಾ
ಹ್ಞೂ ಇರ್ಬೇಕವ.
ಹುಡುಗ ನೀವನ ರೀ?
ಹುಡುಗ ಅವನೇ ನೋಡ, ಅವನೇ ನೋಡ ಹುಡುಗ.
ಇವನೇ ರೀ. ಹಾ
ಸುಮ್ ಜರ ಆಟೆ ಬುಡನ, ಬೆಳಗಿ ಇಲ್ಲ, ಮನಾರ್ ದಿನ ಆಗ್ಯಾವ ಅಂತ ಹೇಳ್ಯಾರ.
ಹಾ ಹಾ
ಏನ್ ಮಾಡ್ಬೇಕು?
ನೋಡಕ್ ಚಲೋ ಅನ್ನಾರಿ
ಹ್ಮ್.
ಹ್ಞೂ ಸಸಿ ಹ್ಯಾಂಗನ ಯವ್ವ?
ನೋಡಕ್ ಮನಾರ್ ಚಲೋ. ಹಾ ರೀ ಅತ್ತಿ, ಚಂದ ಅರಾರಿ. ಏನ್ರಿ ನಿಮ್ ಹೆಸರ್ರಿ?
ಕೇಳ ಯವ್ವ ಸಸಿ, ನಿಮ್ನ ಅದನಿ ಕುಡಾಕಿನಿ ಇದ್ದಿ ಕೇಳು.
ಏನ್ರಿ ನಿಮ್ ಹೆಸರ್ರಿ?
ಸಾಹಿಲ್.
ಸಾಹಿಲ್ ಅದಾರಿ. ಹಾ, ಕೆಲ್ಸ ಏನ್ ಮಾಡ್ತೀರಿ?
ಕೂಲಿ ಕೆಲಸ.
ಕೂಲಿ ಕೆಲಸ ಯಪ್ಪ.
ಕೂಲಿ ಕೆಲ್ಸ ರೀ. ಸಾಲಿ ಕಲ್ತಿಲ್ರಿ?
ಕಲ್ತಾರ ಕಲ್ತಾರಲ್ಲ ಹೇಳ್ಯಾರು.
ಮತ್ ಕೂಲಿ ಕೆಲ್ಸ ಯಾಕ್ ಮಾಡ್ತೀರಿ ಮತ್ ಸಾಲಿ ಕಲ್ತ್ರ?
ಏನ್ ಕೇಳ್ತಿ ಬಿಡಿ ಯವ್ವ, ಮಂದ್ಯಾಗ ಪಾಪ ನಾಚಲತ್ತದ.
ಒಂದೊಂದೇ
ಹೊಲಕ್ ಹೋಗ್ತೀರಿ? ಅವ್ವ ಅಪ್ಪ ಬಿಟ್ಟು ಬಂದು ಇವ್ರೇ ಏನಪ್ಪ ನಿಮ್ಮ ಮಮ್ಮೀರು? ಹಾಂ ಹಾಂ, ಮಮ್ಮೀರು ಇವ್ರೇ ಅಲ್ಲ? ಹಾಂ, ಚಂದನ ರೇ ತಂಗಿ ಹುಡುಗ.
ಚಂದನ.
ನೀನು ಮನ್ಯಾಗ ಹೇಳು ಮಗನಿಗೆ, ಕುಡಾರ ನಿಮ್ಮ ನಾದನಿಗೆ ಸುಮ್ಮ.
ಹಾ ರೀ, ಹೇಳ್ತೀನಿ. ಹಾ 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 ರೀ.
ಆ ಸುಮ್ ಕುಡಾರತ್ತ, ಏನು ಇಟ್ಕೊಂಡು ಕುಡಾರಿ, ದೊಡ್ಡಕ್ಕೆ ಆಗ್ಯಾಳ, ಸುಮ್ ಪಟ್ಟು ಹಾಕಾರತ್ತ.
ಹಾ ಹಾ ರೀ. ಹಾ
ಹ್ಮ್ ಮಗನಿಗೆ ಹೇಳ್ತೀನಿ.
ಹೇಳ್ತೀನ್ರಿ.
ನೀವೇ ನೋಡ್ರಿ ಎಲ್ಲ ಲಗ್ನ ಮಾಡ್ಯಾರ, ನಾ ಏನು ಸುಮ್ಮ.
ಅದೇ ನೋಡಾಮ್ರಿ, ಅವ್ರಿಗ್ ಬಿ ಕೇಳಾಮ್ರಿ, ಎಲ್ಲಾರಾಗ ಒಂದಿನ ಮಾತಾಡಾಮ್ರಿ, ಏನೇನ್ ಆತದ
ಕೇಳ್ರಿ, ಯಾರ್ಯಾರು ಕೇಳೋದು ಕೇಳ್ರಿ.
ಹ್ಞೂ, ಮಗನಿಗೆ ಕೇಳ್ಕೊರವ್ ನೀ ಮೊದಲು.
ನೋಡಾಮ್ರಿ, ನೋಡ್ ಕುಡಾಮ್ ತಗೋರಿ.
ಹ್ಞೂ ಏ ಸಸಿ ಮಾ, ಏನು ಯಾವ ಏನು ನಿಮ್ಮ ನಾದಿನಿಗೆ ಏನು ಅಡುಗೆ ಅದ ಕಲಿಸಿದಿ, ಏನು ಮಾಡಿದ್ ನೋಡಿ, ನಾಳೆಗೆ ಬರಂಗದ ದಾಳಿ.
ಏನ್ರಿ ಅತ್ತಿ? ಬರ್ತದ್ರಿ, ಅಟ್ಟೆ ಒಂದ್ ಜರ ಚಪಾತಿನೇ ಬರ್ಲಾ.
ಹ್ಞೂ, ಚಪಾತಿ ಬರಲ್ಲ ಯವ್ವ.
ಚಪಾತಿ ಇದು ಬರಲ್ರಿ ಜರ.
ಹ್ಞೂ, ಬೀಗರರ ಹಳ್ಳಿಗೆ ಹೇಳು,
ಚಪಾತಿ ಹಿಟ್ಟು ಕಲ್ ತುಳಂದ್ರ ಆಯ್ತು. ಈಗ
ಕಲಸು ಯವ್ವ, ನೀ ಅತ್ತಿಗಿದ್ದಿ ಕಲಸು.
ಬರ್ತಾವಂದಿ ಹ್ಯಾಂಗ್ರೆ ಮಾಡಿ ಒತ್ತಿ ಹಾಕಾದ್ರೆ ಕಡಿ ಇಟ್ಕೊಂಡ್ ಏನ್ ಮಾಡ್ತೀರತಿ ಮನ್ಯಾಗ?
ಒತ್ತಿ ಹಾಕದಂತಿ. ಹ್ಞೂ ದೇವ. ಹ್ಞೂ, ಇಟ್ಕೊಂಡು ಏನು ಮಾಡಾಮ, ಒತ್ತಿ ಹಾಕಮಂತಿ, ಒತ್ತಿ ಹಾಕಮ್ ತಗೋ.
ಅದಕ್ಕೆ ರೀ ಸುಮ್ ಕುಂದ್ರಿ.
ಎಲ್ಲ ಅಡಿಗೆ ಕಲ್ತದಲ್ರಿ ಪೋರಿ.
ಹಾ ಬರ್ತದ್ರಿ, ಹೋಳ್ಗಿ ಮಾಡ್ತಾಳ್ರಿ, ಚಪಾತಿ ಮಾಡ್ತಾಳ್ರಿ, ಎಲ್ಲಾ ಮಾಡ್ತಾಳ.
ನನ್ನ ಸಸಿಗೆ ಕೇಳವ, ಏನು ಕೇಳೋದು ನನ್ನ ಸಸಿಗೆ ನೋಡು.
ಹಾ, ಕಲಿಸಿದಿಲ್ಲ ತಂಗಿ ಎಲ್ಲ.
ಹಾ, ಸಾಲಿ ಏಳನೇ ಹಳಾರಿ ಈ ವರ್ಷ.
ಕಲ್ತಾಳ ಸಾಲಿ ಅತ್ತ. ಹೇಳು.
ಹ್ಮ್, ಸಣ್ಣ ಕಳಾರಿನ.
ಹ್ಮ್ ನಮ್ಗ ಸಣ್ಣಕನೇ ಬೇಕು.
ಹ್ಮ್ ಹ್ಮ್
ನಮ್ಮ ಪಾರ ಅಂತ ದೊಡ್ಡದಿಲ್ಲ ಅನ್ನೋದು.
ಒಂದು
ಸುಮ್ ನಾವು ಜರ ಹೈರಾಣದಾಗ ಮಾಡತ್ತಿದ್ದೇವೆ ಜಲ್ದಿ.
ಒಂದು ಐದಾರು ವರ್ಷ ಆಯ್ತ ದೊಡ್ಡದಾಗಿ ಇಟ್ಟೆ.
ಹ್ಮ್ ಕರ್ಸಿರಿ ಹುಡುಗಿಗೆ ನೋಡ.
ಕರಸಂತಾರವ, ಕರ್ಕೊಂಬರ್ತಿ?
ಹಾ, ಕರ್ಕೊಂಡ್ ಬರ್ತೇನ್ರಿ ಅತ್ತಿ.
ಹ್ಞೂ, ಕರ್ಕೊಂಬ ಕರ್ಕೊಂಬ, ಚಂದ ಉಡ್ಸ್ಕೊಂಡ್ ತೊಗೊಂಬ.
ಹಾ ರೀ. ಬರೋರಿ ಮತ್ತ ಬೀಗುರಿ ಲೇಟ್ ಆಗ್ತದ ಆ ಕಡೆ ಹೋಗ್ಲಿಕ್ಕ.
ಹಾ, ಟೈಮ್ ಆತು ನಮಗ್ ಮಾಡತ್ ಆಗ್ಯದ.
ಮೌಸಿ, ಓ ಮೌಸಿ, ರೆಡಿ ಆಗಿರಿ ಇಲ್ರಿ? ಅಲ್ಲಿ ನೋಡಕ್ ಬಂದಾರ ನಿಮ್ಗ.
ಹಾ, ಆಗಿದ್ದೇವ್ರಿ.
ಆಗಿರಿ
ಹಾ ರೀ ವೈನಿ.
ನೋಡ್ರಿ, ಅವ್ರು ಸಾಲಿ ಎಟ್ ಕಲ್ತಿದಂತ ಕೇಳಿದ್ರ ಅಂದ್ರೆ ಏಳನೇ ಅನ್ಬೇಕ್ರಿ.
ಹ್ಮ್.
ನಿಮಗ್ರೆ ಒಂದ್ ಅನ ಅಕ್ಷರ ಬರಲ್ಲ, ಅದಕ್ಕೆ ಸಾಲಿ ಎಟ್ ಕಲ್ತಿದಂದಿರಲ್ರಿ, ಏಳನೇ ಕಲ್ತೀನಿ ಅನ್ಬೇಕ್ರಿ. ಅಂದಿ ಮತ್ತ್ ಚಪಾತಿ ಹೋಳ್ಗಿ ಎಲ್ಲಾ ಅಡ್ಗಿ ಬರ್ತದೇನ್ ಕೇಳ್ತಾರ್ರಿ. ಕೇಳಾನ ಎಲ್ಲಾ ಹ್ಞೂ ಅನ್ಬೇಕ್ರಿ, ಒಂದ್ ಬಿ ಇಲ್ಲ ನೋಡ್ರಿ.
ಹ್ಞೂ ಹಾಂ, ಕೊಡು. ಕರ್ಕೊಂಬಂದೇವ, ಕರ್ಕೊಂಬಂದಿ.
ಹಾ ರೀ.
ಹಾಂ, ಚಲೋ ಮಾಡಿತೋರ್ಯವ.
ಎಷ್ಟನೇ ಸಾಲಿ ಕಲ್ತಿದೇವಿ?
ಇಬ್ಬರು ಹೆಣ್ಮಕ್ಳೇವ, ಇಬ್ಬರ ಒಬ್ಬೇಕು ಹೋಗ್ಯಾಳ, ಈಕಿ ಒಬ್ಬೇಕು ಸಣ್ಣಾಕಿ,
ಒಬ್ಬಾಕಿನ ಕೊಟ್ರಿ.
ಹ್ಮ್
ಒಬ್ಬೇಕು ದೊಡ್ಡಾಕಿ, ಈಕಿ ಒಬ್ಬೇಕು ಸಣ್ಣಾಕಿ.
ಹಾ ಹಾ.
ಸಣ್ಣ ಕಳನ್ರಿ.
ಆಕಿ ಗಂಡ ಮನೆ ಹೋಗ್ಯಾಳ.
ಹುಡುಗಿ ಹೆಂಗ ಹೆಂಗದಾರ ಚಲೋ? ಹಾ ರೀ, ಇದು ಕೆಲ್ಸಕ್ಕೆ ಅದು ಭಾರಿ ಹ್ಮ್.
ಹ್ಮ್.
ಕೇಳ್ಕೊ ಯವ್ವ, ಎಲ್ಲರಿಗೆ ಕೇಳ್ಕೊ.
ಚಲೋ.
ನನ್ನ ಮಗಳೇನು ಮನಾರ್ ಚಲೋ ಅದ.
ಹ್ಞೂ, ಚ ಚಲೋ ಅಳ ರೀ ಹೋರಿ. ಹೋರಿ ರೀ.
ಹಾಂ, ಚಂದ ಮಾಡಿನ್ರಿ ಉಂಡ್ರೆ ಸಾಕು ನೋಡ್ರಿ ನಮ್ಗೆ.
ಹ್ಞೂ, ಚಂದ ಅಳ ರೀ, ಕೆಲ್ಸಕ್ಕೆ ಅದು ಚಂದ ಅಳ ರೀ.
ಚಂದಳ ಯವ್ವ, ಚಂದ ಅದ ಪಾರ.
ಹ್ಞೂ.
ಚಂದರ ರೀ, ಯಾಕೋ ಹೈಟೇ ಜರ ಕಮ್ಮಿ ಅದ ರೀ.
ಹೈಟ್ ಅಂದ್ರೆ ಬಿಡು ತಂಗಿ, ಬುಡ್ಡದ ಏನು ಮಾಡ್ತಿ?
ಹ್ಮ್, ಚಂದ ಇದ್ದಂಗ ಕಾಣಿಸ್ತಾರ್ರಿ.
ಸುಮ್ ಕುಡಾರಿ. ಇದನ್ನು ಒಟ್ಟು ಒಟ್ಟು ಮಾಡಕತ್ತದ ಪೂರಿ ಮನ್ಯಾಗ, ಮತ್ತೇನು ಮಾಡ್ತಿ?
ಹ್ಞೂ.
ಸುಮ್ಮ ಹೋಲಿ ಹೋದ್ರ ಗಂಡನ ಮನ್ಯಾಗ ಅವು ಇರ್ತಾವ. ಆಕೆ ದೊಡ್ಡ ನಾದಿನಿ ಒಬ್ಯಾಕ ಹೋಗ್ಯಾಳ, ಮತ್ತೆ ಈಕೆ ಒಬ್ಯಾಕ ಹೋಲ್ ತಂಗಿ.
ಕೊಡಾಮ್ರಿ.
ಕುಡಾಮ.
ಹಾಂ, ಜರ ನಿಮ್ಮ ಸೊಸಿ ಹಂಗೆ ಇರ್ಬೇಕು ನೋಡ್ರಿ, ಮನ್ಯಾಗ ಚಲೋ ಇದ್ರೆ ಅತ್ತೆ ಸೊಸಿ.
ಹ್ಞೂ ಯವ್ವ, ನಾವು ಚಲೋನೇ ಇದ್ದೇವೆ ನೋಡ ಅತ್ತೆ.
ಚಲೋ ನೋಡ್ರಿ ಸೊಸಿ, ಮಗಳು ಕಿತ್ತ ಹೇಳ್ತಾಳೆ, ಹಂಗೆ ಇರ್ಬೇಕು ನೋಡ್ರಿ ಆಕಿ ಬಿ ನಮ್ಗೆ ಸೊಸಿ.
ಹಾಂ, ನಾವು ಹಂಗೆ ಇದ್ದೇವೆ ನೋಡು. ಹ್ಞೂ,
ಹ್ಞೂ,
ಹ್ಞೂ.
ನಾವು ಅತ್ತಿ ಸಸಿ ಹಿಂಗೆ ಇದ್ದೇವೆ ನೋಡು, ತಾಯಿ ಮಕ್ಕಳು ಇದ್ದಾಪಲಿ.
ನಿಮ್ಮಂಗೆ ಇರ್ಬೇಕು ನೋಡ್ರಿ ನಿಮ್ಮ ಮಗಳು ಭೀ.
ಹಾಂ, ಹಂಗೆ ಇರ್ತಾಳ.
ನಮ್ಗೆ ಗರೀಬ್ ಬೇಕ್ರಿ, ಏನು ಬೇರೆ ತೊಗೊಂಡು ಏನು ಮಾಡೋದು?
ಹಾಂ, ಎದಕ್ಕೆ ಯವ್ವ ಬೆರಗಿ ತಾಯಿ ಹಿಂಗೆ ಗರೀಬೇ ಚಲೋ.
ಹಾಂ, ಮತ್ತು ನಾವು ಹೇಳೋದು ಕೇಳ್ಕೊ ಚಂದ ಐತಿ.
ಹ್ಞೂ, ನಾವು ತಾಯಿ ಮಕ್ಕಳು ಇದ್ದಂಗೆ ಅವು ನಾವು.
ಹಾಂ,
ಹ್ಞೂ, ನಾವು ಹಿಂಗೆ ಇದ್ದೇವ.
ಪಸಂದ್ ಬಿದ್ದಳ್ರಿ ಹುಡುಗಿ ನಮ್ಗೆ.
ಪಸಂದಳ ಯವ್ವ.
ನೋಡಿ ತಂಗಿ ನೀ
ಹ್ಞೂ, ಪಸಂದ್ ಇದ್ರ ನೋಡ್ರಿ ಯವ್ವ ಮತ್ತೆ.
ಚಂದ ಅಳ. ಹ್ಞೂ.
ನೋಡ್ರಕ್ಕ,
ಹಾಂ ರೀ, ಚಂದ ಅಳ.
ಹ್ಞೂ.
ಟೀಕ್ ಅಲ್ಲ, ಚಲೋ ಅಲ್ಲ ಹುಡುಗಿ?
ಹಾಂ, ಟೀಕ್ ಅಳ ರೀ. ಹ್ಞೂ. ಹ್ಞೂ.
ಹೆಂಗೆ ಹೆಂಗೆ ಅದಾರ ಚಲೋ.
ಹಾಂ ರೀ.